ನಗರಸಭೆಗೆ ಆದಾಯ ಬರೋದಕ್ಕೆ ಈಗ ಈ ಖಾತೆ ಅಭಿಯಾನ ಅದೊಂದು ಬಹಳ ಒಳ್ಳೆ ಅಭಿಯಾನ. ಅದು 4 ಜಿಲ್ಲೆಗೆ ಈಗ ಕಡ್ಡಾಯವಾಗಿ ಅದನ್ನ ಒಂದು ಸಮಯ ಕೊಟ್ಟಿದ್ದಾರೆ, ಅಭಿಯಾನ ರೀತಿಯಲ್ಲಿ ಮಾಡಿ ಅದನ್ನು ಮುಗಿಸ್ಬೇಕು ಅಂತೇಳಿ. ಈ ಖಾತೆ ಮಾಡದೆ ಹೋದ್ರೆ ಇಡೀ ಸರ್ಕಾರಕ್ಕೆ ಆದಾಯ ಇಲ್ಲ. ಯಾವ ಆಸ್ತಿನೂ ಒಂದ್ ರೀತಿ ಕೋಮಾದಲ್ಲಿದ್ದಂಗೆ, ಅದು ರಿಜಿಸ್ಟರ್ ಆಗೋದಿಲ್ಲ, ಸಾಲನೂ ಸಿಕ್ಕೋದಿಲ್ಲ, ಯಾವುದೇ ಇಲ್ಲ. ಅದರ ಅಭಿಯಾನ ಮಾಡ್ಬೇಕು ಅಂತ ಹೇಳಿ ಹೆಂಗೆಂಗ ಮಾಡಿದ್ರೆ ಮತ್ತೆ ಮಾಡಿದವ್ರ ತಲೆ ಬಂದ್ಬಿಡುತ್ತೆ. ಕಂದಾಯ ವಿಭಾಗ ಕಷ್ಟನೇ ಇದೆ. ಬೋರ್ಡ್ಗಳು ಹಾಕೋದಕ್ಕೆ ಕಳಸರಿ ಹೇಳಿದ್ದು ಹಾಕಿದ್ದಾರೆ. ಈ ಹೊಸ ರಸ್ತೆಗಳಾಗ್ತದೆ, ಅಲ್ಲೂ ಕೂಡ ಮಾರ್ಕೆಟ್ ರೋಡಲ್ಲೂ ಕೂಡ ಆ ಕಂಬಗಳಿಗೆ ಬೋರ್ಡ್ ಹಾಕಿ ಅದರಲ್ಲೂ ಕೂಡ ಒಂದಿಷ್ಟು ಜಾಹೀರಾತನ್ನ ಮಾಡಬೇಕು. ಇನ್ನೊಂದು ಜಾಹೀರಾತು ಫಲಕಗಳು ಇದಾವೆ, ಅವ್ರು ರಿನ್ಯೂವಲ್ ಆಗಿದಾವ ಇಲ್ಲ ಗೊತ್ತಿಲ್ಲ, ಕಟ್ಬಿಡ್ತಾರೆ ಫಸ್ಟಿಗೆ ಮಾತ್ರ ಅದನ್ನ ಆ ಬೋರ್ಡ್ ಹಾಕ್ಬೇಕಾದ್ರೆ. ಆಮೇಲೆ ತಿರುಗಿ ಅವ್ರ ನಗರಸಭೆ ಕಡೆ ಬರೋದಿಲ್ಲ, ನೀವು ಸಂಪರ್ಕ ಮಾಡ್ತೀರಾ ಇಲ್ಲ ಗೊತ್ತಿಲ್ಲ, ಅದು ಹಂಗೆ ಉಳಿಯುತ್ತೆ.
ಈಗ ನಿಮ್ಗೆ ತಿಳಿದ ಮಟ್ಟಕ್ಕೆ ಸಾಗರ ಅಂದ್ರೆ ಸಾಂಸ್ಕೃತಿಕ ನಗರಿ, ಮೈಸೂರು ನಂತರ ಸಾಗರನೇ ಎರಡನೆಯ ನಗರಿ ಅಂತ ಹೇಳ್ತಾರೆ. ಅದರಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಯಾವುದೇ ಕೇರಿ ಯಾವುದೇ ಏರಿಯಾಕ್ಕೆ ಹೋದ್ರೆ ಆಂಗ್ಲ ಭಾಷೆಯ ನಾಮಫಲಕಗಳು ಜಾಸ್ತಿ ಕಾಣಿಸ್ತಿದೆ. ನಗರಸಭೆಯ ಒಂದು ಗೈಡ್ಲೈನ್ ಇದೆ, 60% ಕನ್ನಡ ಹಾಕಬೇಕು, 40% ಆಂಗ್ಲ ಭಾಷೆ ಹಾಕಬೇಕು ಅಂತ ಹೇಳಿ. ತಮ್ಮ ಕಣ್ಣ ಮುಂದೆನೆ ಆಂಗ್ಲ ಭಾಷೆ ಬೋರ್ಡ್ಗಳಿದ್ರು ಯಾವುದೂ ತೆಗಿತಿಲ್ಲ. ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಯರಾಮ್ ಅವರು ಅನೇಕ ಬಾರಿ ನಿಮಗೆ ಮನವಿಗಳು ಕೊಟ್ಟಿದ್ದಾರೆ ನಗರಸಭೆಗೆ. ಎಲ್ಲ ಕೇವಲ ಮಾತಿಗಷ್ಟೇ ನಾವು ತೆಗಿತೀವಿ ಅಂತ ಹೇಳ್ತಿದ್ದೀರಾ, ಮತ್ತೆ ತೆಗಿತೀರಾ? ಯಾಕಂದ್ರೆ ಕನ್ನಡ ಮೊದಲದಾಗಿ ನಾವು ಕರ್ನಾಟಕದಲ್ಲಿ ಇದ್ದೀವಿ, ನಾವು ಕನ್ನಡಕ್ಕೆ ಮೊದಲೇ ಆದ್ಯತೆ ಕೊಡಬೇಕು. ಇದು ಬಿಟ್ಕೊಂಡು ನಿಮ್ಮ ಅಧಿಕಾರಿಗಳೇ ಏನು ಮಾಡ್ದಾಗೆ ಜಸ್ಟ್ ಒಂದು ಅರ್ಜಿ ಕೊಡೋದು ಅಷ್ಟೇ ಮಾಡ್ಕೊಂಡು ಬರ್ತಾ ಇದ್ರಿಂದ ಯಾವುದೇ ಕಾರ್ಯಕ್ರಮಗಳೇ ಮುಂದೆ ಹೋಗ್ತಿಲ್ಲ. ಮುಖ್ಯವಾಗಿ ನಮ್ಮ ಕರ್ನಾಟಕ ಸಾಗರ ಕರ್ನಾಟಕದಲ್ಲಿದೆ ಅಂತ ಹೇಳಿ ನಿಮ್ಮ ಅಧಿಕಾರಿಗಳಿಗೆ ಮತ್ತೆ ತಮಗೆಲ್ಲರಿಗೂ ನೆನಪು ಇದೆಯಾ ಇಲ್ವಾ ಅಂತ ಒಂದ್ಸತಿ ಯೋಚನೆ ಮಾಡ್ಬೇಕಾಗುತ್ತೆ. ದಯವಿಟ್ಟು ಈ ಬಾರಿ ಬಜೆಟ್ ಮಂಡನೆಯಲ್ಲಿ ನೀವೇನ್ ಮಾಡ್ಬೇಕು, ಸಾಗರದಲ್ಲಿರುವ ಎಲ್ಲ ಅಂಗಡಿ ಮಾಲೀಕರು ಆ ಕನ್ನಡವನ್ನು ಹೆಚ್ಚು ಬಳಸಬೇಕು, ಆಂಗ್ಲ ಭಾಷೆ ಏನ್ ಬೋರ್ಡ್ಗಳಿದೆ ಆ ಎಲ್ಲವನ್ನು ತೆಗೆದು ಹಾಕ್ಬೇಕು ಅಂತ ಹೇಳಿ ಒಂದು ಆದೇಶ ಮಾಡಬೇಕು.
ಮಾತಾಡೋದಾದ್ರೆ ನಿಮ್ಗೆಲ್ಲರಿಗೂ ವಿಷಯ ಗೊತ್ತು, ನಗರಸಭೆಯಲ್ಲಿ ತುಂಬಾ ಸಮಸ್ಯೆ ಇದೆ. ಅದನ್ನ ಬೆಳಗ್ಗೆ ಎದ್ದು ಕಂದಾಯ ವಸೂಲಾತಿಗೆ ಬೆಳಗ್ಗೆ 6 ಗಂಟೆಯಿಂದ ಶುರು ಮಾಡಿ ಮಧ್ಯಾಹ್ನ 12 ಗಂಟೆ ತನಕ ಮಾಡ್ತಾರೆ. ಇದು ಬಜೆಟ್ ಬಂದಾಗ ನಾವು ಹೋಗೋದಕ್ಕಿಂತನೂ ನಂದೊಂದು ಸಣ್ಣ ಸಲಹೆ, ಮುಂಚಿತವಾಗಿ ನಾವು ಜನಕ್ಕೆ ಅರಿವು ಮೂಡಿಸ್ಬೇಕು. ಹೀಗೆ ಕಂದಾಯ ಕಟ್ಟಬೇಕು, ನಲ್ಲಿ ನೀರಿನ ಬಿಲ್ ಕಟ್ಟಬೇಕು ಅನ್ನೋದನ್ನ ನಾವು ಮನವರಿಕೆ ಮಾಡಲ್ಲ ಅವರಿಗೆ. ಹೇಗೆ ಕಸ ಬಂತು ಅಂತ ನಾವು ಕಸದ ಸಾಂಗ್ ಹಾಕ್ತೀವೋ ಅದೇ ರೀತಿ ಒಂದು ಸ್ಲೋಗನ್ ಈ ಥರ ಕಂದಾಯ ಕಟ್ರಿ, ನೀರಿನ ಬಿಲ್ ಕಟ್ರಿ, ಈ ಥರದನ್ನ ಸಾರ್ವಜನಿಕ ಅರಿವು ಮೂಡಿಸ್ಬೇಕು. ಈಗ ನನ್ನ ವಾರ್ಡಲ್ಲೇ ಸುಮಾರು ಒಬ್ಬೊಬ್ಬರ ಮನೇಲಿ 7-7 ವರ್ಷದ ನೀರಿನ ಬಿಲ್ ಕಟ್ಟಲಿಲ್ಲ, ಯಾಕಂದ್ರೆ ಅವ್ರಿಗೆ ಹೋಗ್ಲಿಲ್ಲ, ಅವರು ಕಟ್ಟಕ್ಕಾಗಿಲ್ಲ. ಸಡನ್ಲಿ ಹೋಗಿ 7 ವರ್ಷದ ಬಿಲ್ ಕಟ್ಟೋದು ಕಷ್ಟ ಆಗುತ್ತೆ. ನಮ್ಮಲ್ಲೂ ಸಣ್ಣ ತಪ್ಪುಗಳಾಗಿದೆ ಅಂತ ನಾನು ಅನ್ಕೊಂತೀನಿ. ನಗರಸಭೆಯಿಂದ ನಾವು ಹೋಗಿ ಅವ್ರ ಹತ್ರ ವರ್ಷ ವರ್ಷ, ಈಗ ಶಶಿಕರ್ ಜೈನವ್ರು ಹೇಳಿದ್ರು, ಏನು ಕರೆಂಟ್ ಬಿಲ್ಲು ವಸೂಲಾತಿ ಮಾಡ್ತಾರಲ್ಲ ಆ ಥರದಲ್ಲಿ ಏನಾದ್ರು ಮಾಡ್ಬೋದಾ, ನಮ್ಮಲ್ಲಿ ಅದಕ್ಕೆ ಅಂತಾನೆ ಒಬ್ರನ್ನ ಆಯೋಜನೆ ಮಾಡೋಣ. ಈಗ ಎಲ್ಲಾರು ಈಗ ನೋಡಿ, ಒಂದು ಬೆಳಗ್ಗೆ ಹೋಗ್ತಾರೆ, ಬೆಳಗ್ಗೆ ಯಾರು ಅಧಿಕಾರಿಗಳಿರಲ್ಲ. ಯಾವಾಗ ಅರ್ಜೆಂಟ್ ಬಜೆಟ್ ಯಾವಾಗ ಬರುತ್ತೆ ಆ ಟೈಮಲ್ಲಿ ಅವ್ರು ಬೆನ್ನ ಹತ್ಕೊಂಡು ಓಡಾಡ್ತೀವಿ. ಅದ್ರ ಬದಲು ಒಂದು 4 ಜನ ಅಧಿಕಾರಿಗಳನ್ನ ಅದಕ್ಕೆ ಮೀಸಲಿಡೋಣ, ಅದನ್ನೇ ಕೆಲಸ ಮಾಡ್ಲಿ ಅವರು, ಬೇರೆದ್ ಬೇಡ. ಅದು ನಮ್ಮ ಪತ್ರಕರ್ತರೆಲ್ಲ ಮನ್ಸು ಮಾಡಿದ್ರೆ ಅದನ್ನ ಮಾಡ್ಬೋದೇನೋ ಅಂತ ಎಲ್ಲರೂ ಸೇರಿ ಒಂದು ವಾರ್ಡನ್ನ ಇಟ್ಕೊಳ್ಳೋಣ. ವೆಂಕಟರ್ಜನವ್ರೆ, ನೀವು ಹೇಳ್ದಂಗೆ ಒಂದ್ ಸಂಡೇ ಎಲ್ಲಾ ಸದಸ್ಯರು ಒಬ್ರು ಬಿಡ್ತಾ ಇದ್ದಂಗೆ 31 ಜನ ಸದಸ್ಯರು ಶಾಲಾ ಮಕ್ಳುಗಳಿಗೆ ಮತ್ತು ಫಸ್ಟಾಗಿ ನಾವು ಮಕ್ಳಿಗೆ ಅರಿವು ಮೂಡಿಸ್ಬೇಕು. ಸ್ವಚ್ಛತೆ ಅಂದ್ರೆ ಏನು, ಈ ಸ್ವಚ್ಛತೆ ಮಕ್ಳಿಗೆ ಹೇಳಿದ್ರೆ ಮಗು ಹೋಗಿ ತಾಯಿಗೆ ಹೇಳತ್ತೆ, ಹಿಂಗ್ ಹಾಕ್ಬೇಡಮ್ಮ, ಈ ತರ ಹೊರಗಡೆ ಕಸ ಹಾಕ್ಬೇಡ ಅಂತ. ಫಸ್ಟ್ ಸ್ಕೂಲಲ್ಲಿ ಅದನ್ನ ಅರಿವು ಮೂಡಿಸಿ ಒಂದು ಶನಿವಾರ ರಿಕ್ವೆಸ್ಟ್ ಮಾಡ್ಕೊಳೋಣ ಎಲ್ಲರೂ ಹೋಗಿ, ಒಂದ್ ಶನಿವಾರ ಒಂದು ವಾರ್ಡನ್ನ ಒಂದು ಏರಿಯಾನ 4 ರಸ್ತೆ ಆದ್ರೂ ಅಡ್ಡಿಲ್ಲ, ಅದನ್ನ ಸ್ವಚ್ಛತೆ ಮಾಡಿಸಿದ್ರೆ ಏನಾದ್ರು ಹೊಸದಾಗಿ ಸ್ವಚ್ಛತೆ ಮಾಡಿಸ್ಬೋದೇನೋ ಅಂತ ನಂದೊಂದು ಸಣ್ಣ ಸಲಹೆ.
ಇವತ್ತಿನ ಸಾರ್ವಜನಿಕ ಸಮಾಲೋಚನಾ ಸಭೆಯಲ್ಲಿ ತುಂಬ ಸಾರ್ವಜನಿಕರು ಗೈರಾಗಿದ್ದಾರೆ, ಏನಂತ ಗೊತ್ತಿಲ್ಲ. ತಾವು ಏನು ಅಂದರೆ ಸಾರ್ವಜನಿಕವಾಗಿ ತಿಳಿಸಿರೋದು ಯಾವ ರೀತಿ ಅಂತ ಗೊತ್ತಿಲ್ಲ. ಆದರೆ ನಮ್ಮದೊಂದು ಸಲಹೆ ಇದೆ. ಇಲ್ಲಿ ಏನು ಸಾರ್ವಜನಿಕವಾಗಿ ಬಿಡಾಡಿ ದನಕರುಗಳನ್ನು ಬಿಡಾಡಿ ಸಾಗರ ಟಾಕೀಸ್ ಹತ್ರ ಅಲ್ಲಿ ಒಂದು ದೊಡ್ಡಿ ಮಾಡಿದ್ರು ಸಾರ್ವಜನಿಕವಾಗಿ ಬಿಡಾಡಿ ದನಕರುಗಳಿಗೆ. ಆ ದೊಡ್ಡಿಯನ್ನ ತುಂಬಾ ವರ್ಷದಿಂದ ನಾವು ಕಾಣ್ತಾ ಇಲ್ಲ. ಯಾಕಂತಂದ್ರೆ ರಾತ್ರಿ ಹೊತ್ತು ಆಕ್ಸಿಡೆಂಟ್ಸು ಮತ್ತೆ ಇಲ್ಲಿ ಬಹುತೇಕ ನಿಮ್ಗೆ ಗೊತ್ತಿರ್ಬೋದು, ಆ ದನಕರುಗಳನ್ನ ಅವ್ರು ಒಯ್ದರು ಇವ್ರು ಒಯ್ದರು ಅಂತ ನಾವು ಸಬೂಬ್ ಹೇಳಿ ಈ ಥರ ಮಾತಾಡಿ ಪ್ರತಿಭಟನೆ ಮಾಡೋಕ್ಕಿಂತ ದೊಡ್ಡಿ ನಿರ್ಮಾಣ ಮಾಡಿದ್ರೆ ಯಾವುದೇ ಸಮಸ್ಯೆ ಇರಲ್ಲ. ಯಾಕೆ ದೊಡ್ಡಿ ಮಾಡಲಿಕ್ಕೆ ಸಾಗರ ನಗರಸಭೆ ಹಿಂದೇಟು ಹೊಡಿತಾ ಇದೆ? ಈ ಹಿಂದೆ ಸುಮಾರು ಒಂದು 30 ವರ್ಷದ ಹಿಂದೆ ದೊಡ್ಡಿ ಮಾಡಿದ್ರು ಆ ಒಂದು ಕಾಲದಲ್ಲಿ, ಯಾಕೆ ದೊಡ್ಡಿ ಮಾಡ್ತಾ ಇಲ್ಲ ಅನ್ನೋದನ್ನ ಸಾರ್ವಜನಿಕವಾಗಿ ನಾವು ಪ್ರಶ್ನೆ ಮಾಡ್ತಾ ಇದ್ವಿ.
ಜೊತೆಗೆ ಬೀದಿ ನಾಯಿಗಳ ಹಾವಳಿ ಕೂಡ ಜಾಸ್ತಿ ಆಗಿದೆ. ಮೊನ್ನೆ ನಿಮ್ಮ ಹಳ್ಳೆಗೊಪ್ಪ ಭಾಗದಲ್ಲಿ ಒಂದು ಕರುಗೆ ಬೀದಿ ನಾಯಿಗಳು ದಾಳಿ ಮಾಡಿತ್ತು. ತಕ್ಷಣ ನಮ್ಮ RSS ಮತ್ತೆ ಬಜರಂಗದಳ ಕಾರ್ಯಕರ್ತರು ತಗೊಂಡೋಗಿ ಚಿಕಿತ್ಸೆ ಕೊಡಿಸಿ ಗೋಶಾಲೆ ಕಳಿಸಿದ್ದಾರೆ. ಮೇಡಮ್, ಇದು ಏನಾಗತ್ತೆ ಅಂತ ಹೇಳಿದ್ರೆ, ಎದುರುಗಡೆ ಇದ್ದಾಗ ಬೀದಿ ನಾಯಿಗಳಿದ್ರೆ ಬೀದಿ ನಾಯಿಗಳು ಕಚ್ಚಿದೆ ಅಂತೇಳಿ ಗೊತ್ತಾಗತ್ತೆ. ಏನಾದ್ರೂ ಬೀದಿ ನಾಯಿ ಕಚ್ಚಿ ಬಿಸಾಕ್ ಹೋದ ಮೇಲೆ ಅಲ್ಲಿ ಬೇರೆ ಬೇರೆ ವಿಚಾರಗಳು ಹುಟ್ಟುಕೊಳ್ಳುತ್ತೆ, ಯಾರು ಹೊಡೆದ್ರು ಇದು ಮಾಡಿದ್ರು ಅಂತೇಳಿ. ಬಟ್ ನಮ್ಮ RSS Bajrang Dal ಯುವಕರು ಉತ್ತಮ ಕೆಲಸ ಮಾಡ್ತಿದ್ದಾರೆ ಅಂತ ಏನು ಕರುಗಳಿಗೆ ಮತ್ತು ಹಸುಗಳಿಗೆ ರಕ್ಷಣೆ ಮಾಡ್ಕೊ ಬರ್ತಾರೆ. ಕೇವಲ ಅವರು RSS ಮತ್ತೆ ಬಜರಂಗದಳ ಯುವಕರು ಹಿಂದೂ ಸಂಘಟನೆ ಹುಡುಗರೇ ಈ ರಕ್ಷಣೆ ಮಾಡ್ಬೇಕಾ? ನಗರಸಭೆದ ಒಂದು ನಿಮ್ಗೂ ಒಂದು ಆಧಾರತೆ ಇರತ್ತಲ್ಲ ಮೇಡಮ್, ಇದಕ್ಕೆ ಒಂದು ಎಲ್ಲಾದ್ರೂ ಬೀದಿ ನಾಯಿಗಳಿಗೆ ಏನು ಬೀದಿ ನಾಯಿಗಳಿಗೆ ಹಿಡಿದು ಬೇರೆ ಕಡೆ ಬಿಡ್ತೀರಾ ಬಿಡಿ. ಮತ್ತೆ ಕೆಲವರು ಬೀದಿ ನಾಯಿಗಳು ಹೆಚ್ಚಾಗಿ ತಗೊಬಂದು ಮಾಂಸ ಮಟನ್ ಎಲ್ಲ ತಗೊಂಡು ಹಾಕ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ವಿಚಾರ ಅಂತ ಹೇಳಿದ್ರೆ, ಏನ್ ನೀವೀಗ ನೀವು ನೆಹರು ಮೈದಾನದಲ್ಲಿ ಫುಡ್ ಕಾರ್ನರ್ ಅಂತ ಮಾಡಿದಿರಲ್ಲ, ಎಲ್ಲ ನಾಯಿಗಳು BH ರಸ್ತೆಯಲ್ಲಿ ಇದ್ದ ನಾಯಿಗಳು ಎಲ್ಲ ನಾಯಿಗಳು ಬಂದು ನೆಹರು ಮೈದಾನಕ್ಕೆ ಶಿಫ್ಟ್ ಆಗಿದೆ. ಅಲ್ಲಿ ಪಕ್ಕದಲ್ಲಿ ಶಾಲೆಗಳು ಇರೋದು, ಅಲ್ಲಿ ಹೆಚ್ಚು ಮಕ್ಕಳು ತಿರುಗ್ತಾ ಇರ್ತಾರೆ. ಯಾರಿಗಾದ್ರೂ ಅನಾಹುತ ಆದ್ರೆ ಏನು ಈ ಫುಡ್ ಕಾರ್ನರ್ ಅಂಗಡಿಗಳು ಮಾಲೀಕರು ಜವಾಬ್ದಾರಿ ಆಗ್ತಾರಾ ಅಥವಾ ನೀವು ಆಗ್ತೀರಾ ಅಂತ ನಿಮಗೆ ಉತ್ತರ ಕೊಡ್ಬೇಕು.
ಪ್ರಸ್ತಾಪ ಮಾಡಿದ್ದಾರೆ. ನಾನು ಹೊಸದಾಗಿ ಪ್ರಸ್ತಾಪ ಮಾಡೋದೇ, ಎಲ್ಲದನ್ನೂ ನಿಮ್ಮ ಮನವರಿಕೆ ಮಾಡಿದ್ದಾರೆ ಎಲ್ಲರಿಗೂ. ಈಗ 2 ವರ್ಷದ ಹಿಂದೆ ಎಲ್ಲ ವಾರ್ಡ್ಗಳಿಗೂ ನಾಮಫಲಕ ಹಾಕ್ಬೇಕು ನಗರಸಭೆಯವರು ಅಂತ ಮಾಡಿದರು. ಏನಾಗುತ್ತೆ, ಅಲ್ಲಿ ಬಂದವರಿಗೆ ಹುಡುಕ್ತಾ ಬರ್ತಾರೆ, ಇಲ್ಲಿ ಮೈತ್ರಿ ಮೇಡಮ್ ಮನೆಯಲ್ಲಿ ಎಲ್ಲಿ ಹೋಗ್ಬೇಕು, ಸವಿತಾ ಮನೆಯಲ್ಲಿ ಹೋಗ್ಬೇಕು, ಆ ರೋಡಲ್ಲಿ ಒಂದು ಒಂದು ಇದು ನಾಮಫಲಕ ಹಾಕಿದರೆ ಬಂದವರು ಕೇಳ್ಕೊಂಬಂದ್ರೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಅದೇನಂತ ಸ್ವಲ್ಪ ನೀವು ಮುಂದುವರಿಬೋದು. ಯಾಕಂದ್ರೆ 2 ವರ್ಷದಿಂದ ಮಾತಾಡಿದ್ರು ನಮ್ಮ ಫಲಕ ಹಾಕ್ತೀವಿ ಅಂತ. ಕೊನೆ ಇಲ್ಲಿ ಧ್ವಜಸ್ತಂಭದ ಹತ್ರ ಯಾರು ಉದ್ಘಾಟನೆ ಮಾಡಿದ್ರು, ಏನಂತ ಏನು ಫಲಕನೇ ಇಲ್ಲ ಅದರಲ್ಲಿ. ಯಾವ ವರ್ಷದಲ್ಲಾಯಿತು, ಯಾರು ಸದಸ್ಯರು, ಯಾರು MLA, ಯಾರು AC ಇದ್ದರು, ಯಾವುದೂ ಇಲ್ಲ ಅಲ್ಲಿ. ಕೇಳಿದಾಗ ಹಾಕ್ತೀನಿ ಹಾಕ್ತೀನಿ ಅಂದ್ರೆ ಏನಿಲ್ಲ, ಒಟ್ಟು ಧ್ವಜಸ್ತಂಭ ಹಾರಾಡ್ತಾ ಇದೆ. ಸ್ವಲ್ಪ ಅದ್ರ ಬಗ್ಗೆ ಗಮನ ತಗೊಳ್ಬೇಕು ಅಂತ ಹೇಳ್ತೀನಿ. ಧನ್ಯವಾದಗಳು.
ಇವತ್ತು ಕೊಟ್ಟಿರ್ತಕ್ಕಂಥ ಎಲ್ಲ ಸಲಹೆ, ಸಹಕಾರ ಮತ್ತು ಸೂಚನೆಗಳು ಏನೇನಿದೆ ಅದನ್ನೆಲ್ಲ ನಾವು ಕ್ರೋಢೀಕರಿಸ್ಕೊಂಡು ಮುಂದಿನ ಬಜೆಟ್ಟಿನಲ್ಲಿ ಅದನ್ನು ನಾವು ತೆಕ್ಕೊಂಡು ಅದನ್ನು ನೀವು ಯಾವ ರೀತಿ ಸೂಚನೆ ಕೊಟ್ಟಿದ್ದೀರಾ ಅದನ್ನೆಲ್ಲ ನಾವು ಮುಂದಿನ ಒಂದು ದಿನಗಳಲ್ಲಿ ಒಳ್ಳೆ ಉತ್ತಮವಾದ ಆಡಳಿತವನ್ನು ಕೊಡಲಿಕ್ಕೆ ಈಗಷ್ಟೇ ಮ್ಯಾನೇಜರ್ ಹೇಳಿದ್ದಾರೆ. ಪ್ರತಿಯೊಂದನ್ನು ನಾವು ನೋಟ್ ಮಾಡ್ಕೊಂಡಿದ್ದೀವಿ. ಆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಆಡಳಿತವನ್ನು ನೀಡಲಿಕ್ಕೆ ನಾವು ನಿಮ್ಮ ಸಲಹೆ ಸಹಕಾರವನ್ನು ತಗೊಂಡು ಉತ್ತಮವಾದ ಆಡಳಿತವನ್ನು ನೀಡ್ತೇವೆ.
ಇವತ್ತಿನ ದಿವಸ ಬಜೆಟ್ ಆಯವ್ಯಯದ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಮೊದಲೇ ಒಂದು ಸಾರ್ವಜನಿಕ ಸಭೆ ನಡೆದಿತ್ತು, ಆವಾಗ ತುಂಬ ಜನ ಸೇರಿದ್ರು. ಈಗ ಮತ್ತೆ ಎರಡನೇ ಸಭೆಯನ್ನು ಕರೆದಿದ್ರಿ. ಹಾಗೆ ನೀವು ಹೇಳ್ತಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಕ್ರೋಢೀಕರಿಸಿ ಒಂದು ಉತ್ತಮವಾದ ಬಜೆಟ್ ಮಂಡನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಗಿರುವಂಥ ಅಲ್ಪಾವಧಿಯಲ್ಲಿ ನಮ್ಮ ಎಲ್ಲ ಏನು ಸಮಸ್ಯೆ ಇದೆ, ನಮ್ಮ ಒಂದು ಸ್ಥಳೀಯ ಸಂಸ್ಥೆ ಎಲ್ಲವನ್ನು ಯೋಚನೆ ಮಾಡಿ ಉತ್ತಮವಾದ ಆಡಳಿತವನ್ನು ನೀಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಹಲವಾರು ಸಲಹೆಗಳನ್ನು, ಸೂಚನೆಗಳನ್ನು ಕೊಟ್ಟಿದ್ದೀರಿ. ಆದಾಯ ಕ್ರೋಢೀಕರಣದ ಬಗ್ಗೆ ಹೇಳಿದ್ದೀರಿ. ವೈಜ್ಞಾನಿಕವಾಗಿ ತೆರಿಗೆಗಳನ್ನು ಹೇಗೆ ವಸೂಲಿ ಮಾಡಬೇಕು, ವಾಟರ್ ಟ್ಯಾಕ್ಸ್ ಮತ್ತು SS ಅನ್ನು, ಅದನ್ನು ಖಂಡಿತ ಒಳ್ಳೆಯ ಸಲಹೆ ಕೊಟ್ಟಿದ್ದೀರಿ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅಳವಡಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ನಾವೆಲ್ಲ ಸೇರಿ ಮಾಡ್ತೀವಿ ಅನ್ನೋದು ಒಂದು. ಫ್ಲೆಕ್ಸ್ ಅಳವಡಿಕೆ ಬಗ್ಗೆನೂ ಹೇಳಿದ್ದೀರಿ, ವೈಜ್ಞಾನಿಕವಾಗಿ ಫ್ಲೆಕ್ಸನ್ನು ಅಳವಡಿಸೋದ್ರ ಬಗ್ಗೆ. ಅದನ್ನು ಕೂಡ ನಾವು ಈಗ ಆಲ್ರೆಡಿ ಕೆಲವೊಂದು ಪ್ಲೇಸ್ಗಳನ್ನು ಫಿಕ್ಸ್ ಮಾಡಲಾಗಿದೆ, ಎಲ್ಲೆಲ್ಲಿ ಫ್ಲೆಕ್ಸ್ಗಳನ್ನು ಅಳವಡಿಸಬೇಕು ಅನ್ನೋದ್ರ ಬಗ್ಗೆ. ಅದನ್ನು ಕೂಡ ಕೂಲಂಕಷವಾಗಿ ವೈಜ್ಞಾನಿಕವಾಗಿ ಹೇಗೆ ನಾವು ಅಳವಡಿಸ್ಬೋದು, ಅದರಿಂದ ಹೇಗೆ ಆದಾಯವನ್ನು ಕ್ರೋಢೀಕರಿಸ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ನಾವು ಗಮನ ಹರಿಸ್ತೀವಿ. ಕನ್ನಡ ನಾಮಫಲಕದ ಬಗ್ಗೆ ಹೇಳಿದ್ರಿ. KRS ಪಕ್ಷದವರು ಕೂಡ ಅದನ್ನು ಅರ್ಜಿ ಕೊಟ್ಬಿಟ್ಟು ನಗರಸಭೆಗೆ ಆದಷ್ಟು ಬೇಗ ಕನ್ನಡ ನಾಮಫಲಕಗಳ 100% ಇರೋ ಹಾಗೆ, ಒಂದು 60% ನಾಮಫಲಕ ಕನ್ನಡದಲ್ಲಿರಬೇಕು, ಒಂದು 40% ಆಂಗ್ಲದಲ್ಲಿರುವ ಹಾಗೆ ನೋಡ್ಕೊಳ್ಳಿ ಅಂತೇಳಿ ಸರ್ಕಾರದಿಂದ ಆದೇಶ ಕೂಡ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಡೋರ್ ಟು ಡೋರ್ ಹೋಗಿ ಉದ್ಯಮಿಗಳಿಗೆ ನೋಟಿಸನ್ನು ಜಾರಿ ಮಾಡಿ ಕೊಡಲಾಗಿದೆ. ಅದನ್ನು ವಿತಿನ್ ಒಂದು 15 ಡೇಸ್ ಒಳಗೆ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಸಾಧಿಸಲಿಕ್ಕೆ ಕ್ರಮ ವಹಿಸ್ತೀವಿ.
ನಗರದ ಸೌಂದರ್ಯದ ಬಗ್ಗೆನೂ ಕೂಡ ವೈಜ್ಞಾನಿಕವಾಗಿ ಹೇಗೆ ಹೆಚ್ಚಿಸಬೇಕು ಅನ್ನೋದ್ರ ಬಗ್ಗೆನೇ ನಮ್ಮ ಆಡಳಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಾವೆಲ್ಲ ಸೇರಿಕೊಂಡು ಅದು ಎಲ್ಲೆಲ್ಲಿ ಹೇಗೆ ಹೇಗೆ ಯಾವ್ಯಾವ ಸ್ಟೆಪ್ಪನ್ನು ತಗೋಬೋದು, ಯಾವ್ಯಾವ ಜಾಗದಲ್ಲಿ ನಾವು ಯಾವ ರೀತಿ ಸಾಹಿತಿಗಳ ಹೆಸರುಗಳು, ಟಿವಿಗಳನ್ನು ಅಳವಡಿಸೋದೆಲ್ಲ ಹೇಳಿದ್ದೀರಿ. ಈ ಇತಿಮಿತಿಯಲ್ಲಿ ನಿಯಮಗಳ ಅಡಿಯಲ್ಲಿ ನಾವು ಹೇಗೆ ಕ್ರಮ ತಗೋಬೇಕು ಅದನ್ನು ನಾವು ಮಾಡ್ತೀವಿ. ಹಾಗೆಯೇ ಸ್ವಚ್ಛತೆಯೂ ಹೇಳಿದಿರಿ, ಕುಡಿಯೋ ನೀರಿನ ಬಗ್ಗೆ ಹೇಳಿದಿರಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಅವರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದನ್ನು ಹೇಳಿದಿರಿ. ಅದನ್ನು ಕೂಡ ನಾವು ಕ್ರಮವಹಿಸ್ತಿದ್ವಿ. ಆ ವೆಂಡಿಂಗ್ ಝೋನ್ ಕೂಡ ಆಗ್ತಾ ಇದೆ. ಮೂರು ಕಡೆ ವೆಂಡಿಂಗ್ ಝೋನನ್ನು ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಸ್ಟೆಪ್ ತಗೊಂಡಿದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ LED TV ಹೇಳಿದ್ರಿ, ಅದನ್ನು ಕೂಡ ಉದ್ಯಾನವನ ಅಭಿವೃದ್ಧಿ ನಮ್ಮ ಆಗಲೇ ನಮ್ಮ ಪೌರಾಯುಕ್ತರು ನೀವು ನೋಡಿದ ಹಾಗೆ ವಿಜಯನಗರದಲ್ಲಿ ಒಂದು ಅದ್ಭುತವಾದ ಉದ್ಯಾನವನ ಆಲ್ರೆಡಿ ಸ್ಟೆಪ್ ತಗೊಂಡು ಸಾರ್ವಜನಿಕರ ಅನುಕೂಲಕ್ಕೆ ಏನು ಅದನ್ನು ಡೆವಲಪ್ ಮಾಡಬೇಕು ಅದನ್ನು ಮಾಡ್ತಾ ಇದ್ವಿ. ಗಿಡಗಳನ್ನು ಹಚ್ಚೋದಾಗಲಿ, ಅದನ್ನು ಕಾಪಾಡೋದಾಗಲಿ, ಮಕ್ಕಳಿಗೆ ಏನು ಸೌಂದರ್ಯವನ್ನು ಹೆಚ್ಚಿಸಬೇಕು ಆ ನಿಟ್ಟಿನಲ್ಲಿ ಕ್ರಮ ವಹಿಸಿದ್ದೀವಿ, ಅದನ್ನು ಮಾಡ್ತೀವಿ. ಬಿಡಾಡಿ ದನಗಳು ಮತ್ತು ಬೀದಿ ನಾಯಿಗಳನ್ನು, ಬೀದಿ ನಾಯಿಗಳಿಗೆ ನಿಮಗೆ ಗೊತ್ತಿದೆ, ಎಲ್ಲಿಯೂ ಹಿಡಿದು ಹೊರಗಡೆ ಸಾಗಿಸೋ ಹಾಗಿಲ್ಲ ಮತ್ತು ಅವುಗಳನ್ನು ಸಾಯಿಸೋ ಹಾಗಿಲ್ಲ. ಅದನ್ನು ABC ಮಾಡಬೇಕು ಅಂತ ಹೇಳಿ ಸರ್ಕಾರದ ನಿಯಮಗಳಿದೆ. ಆ ಪಶುಸಂಗೋಪನೆ ಸಹಯೋಗದೊಂದಿಗೆ ನಗರಸಭೆಯವರು ನಾವು ಅವರು ಕೂಡ ಸೇರಿ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ಅದನ್ನು ABC ಮಾಡಿಸೋದು ಹೇಗೆ, ಯಾವ ಥರ ಯಾವ ರೀತಿಯಲ್ಲಿ ನಾವು ಮಾಡಬೇಕು ಅನ್ನೋ ಸ್ಟೆಪ್ಪನ್ನು ನಾವು ಮುಂದಿನ ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರೋ ಕೆಲಸವನ್ನು ಮಾಡ್ತೀವಿ. ರಸ್ತೆಗಳಿಗೆ ನಾಮಫಲಕ, ಅದು ಕೂಡ ಮುಂದಿನ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷ ನೇತೃತ್ವದಲ್ಲಿ ಆಡಳಿತಾತ್ಮಕವಾಗಿ ಹೇಗೆ ಯಾವ ಥರ ಸ್ಟೆಪ್ ತಗೋಬೇಕು ಅನ್ನೋದನ್ನು ನಾವು ಖಂಡಿತ ಅದನ್ನು ಮಾಡ್ತೀವಿ, ಅಳವಡಿಸೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಸಲಹೆ ಸೂಚನೆಗಳನ್ನು ಮುಂದೆ ನಮ್ಮ 25-26ನೇ ಸಾಲಿನ ಬಡ್ಜೆಟ್ ಆಯವ್ಯಯದಲ್ಲಿ ನಾವು ಅದನ್ನು ಅಳವಡಿಸ್ಕೊಂಡು ಕಾರ್ಯರೂಪಕ್ಕೆ ತರತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷ ನೇತೃತ್ವದಲ್ಲಿ ಆಡಳಿತಾತ್ಮಕವಾಗಿ ನಾವು ನೆರವೇರಿಸ್ತೀವಿ ಅಂತ ಹೇಳಿ ತಮಗೆ ಭರವಸೆಗಳನ್ನು ಕೊಡ್ತಾ ಈಗ ಈ ಒಂದು ಅಂತಿಮವಾಗಿ ನಮ್ಮ ಅಧ್ಯಕ್ಷರು ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತು.